ನನ್ನೆಲ್ಲ ಮುದ್ದು ಸ್ನೇಹಿತರಿಗೂ ನಿಮ್ಮ ಪ್ರೀತಿಯ ಸವಿತಾ ರವಿ ಕಡೆಯಿಂದ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಚಕ್ಲಿ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಚಳಿ ಮಳೆ ಬೇರೆ, ಹಾಗೆ ಹಬ್ಬ ಬೇರೆ ಹತ್ರ ಬರ್ತಾಯಿದೆ. ಹಾಗಾಗಿ ಚಕ್ಲಿ ರೆಸಿಪಿ ಬೇಕೇ ಬೇಕಲ್ವ. ಚಕ್ಲಿ ಮಾಡ್ತಾ ತಿಂತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಈ ರೀತಿಯಾಗಿ ಗರಿಗರಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ ಚಕ್ಲಿ ಮಾತ್ರ. ನೀವು ಮಾಡಿ ಹೇಗೆ ಬಂದಿತ್ತು ಅಂತೇಳಿ ತಿಳಿಸಿ ಸ್ನೇಹಿತರೆ. ಮೊದಲಿಗೆ ಇಲ್ಲಿ ಏನೇನು ಬೇಕಪ್ಪ ಅಂತಂದರೆ ಅಕ್ಕಿ ಹಿಟ್ಟು, ಹಾಗೆಯೇ ಒಂದು ಕಪ್ಪಷ್ಟು ಹುರಿಗಡಲೆ, ಕಡಲೆ ಪುಟಾಣಿ ಅಂತ ಕರೀತಾರೆ ಈ ಕಡೆ, ನಮ್ಮ ಕಡೆ ಕಡಲೆ ಅಂತಲೇ ಕರೆಯೋದು, ಹುರಿಗಡಲೆ. ನಂತರದಲ್ಲಿ ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಒಂದೆರಡು ಸ್ಪೂನಷ್ಟು ಬಿಳಿ ಎಳ್ಳು, ಮತ್ತಿನ್ಯಾವೆಲ್ಲ ಸಾಮಗ್ರಿಗಳು ಬೇಕು ಅಂತೇಳಿ ನಾನು ಮಾಡೋ ಟೈಮಿಗೆ ತೋರಿಸ್ತೀನಿ ಸ್ನೇಹಿತರೆ. ಮೊದಲಿಗೆ ಇಲ್ಲಿ ಕಡಲೆಯನ್ನು ಪುಡಿ ಮಾಡ್ಕೊಳ್ಬೇಕು. ಒಂದು ಚಿಕ್ಕ ಜಾರಲ್ಲಿ ಹಾಕಿ ಪುಡಿ ಮಾಡಿಕೊಂಡು ಸ್ವಲ್ಪ ಈ ರೀತಿಯಾಗಿ ಜರಡಿ ಮಾಡ್ಕೊಳ್ತಿದ್ದೀನಿ. ಯಾಕಂದರೆ ಅದರಲ್ಲೆಲ್ಲ ಸ್ವಲ್ಪ ಪುಡಿಯ ಕ್ಲೀನಾಗಿ ನೈಸ್ ಆಗಿರಲಿಲ್ಲ ಅಂದರೆ ಸ್ವಲ್ಪ ಅದಕ್ಕೆ ಚಕ್ಲಿ ಎಲ್ಲ ಕಟ್ ಕಟ್ ಆಗ್ತಿರುತ್ತೆ ಅನ್ನೋದಕ್ಕೋಸ್ಕರ. ನಂತರದಲ್ಲಿ 1 ಕಪ್ ಕಡಲೆ ತೊಗೊಂಡಿದ್ದೀನಲ್ಲ, ಅದೇ ಕಪ್ಪಲ್ಲಿ 3 ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ನಂತರದಲ್ಲಿ 1 ಸ್ಪೂನ್ ಜೀರಿಗೆ, ಒಂದೆರಡರಿಂದ 3 ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು 3/4 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಖಾರ ಹೆಚ್ಚಿಗೆ ಅಲ್ಲ, ಹಾಗಾಗಿ ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದೆರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈ ಕಡಲೆ ಹಿಟ್ಟು ಬದಲಾಗಿ ಬೇಕಂದರೆ ಕೆಲವೊಬ್ಬರು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾರೆ, ಒಂದೆರಡು ಸ್ಪೂನಷ್ಟು. ಯಾಕಂದರೆ ಚಕ್ಲಿ ನಾವು ಒತ್ತುತ್ತಾ ಇರ್ತೀವಲ್ವ, ಆವಾಗ ಕಟ್ ಕಟ್ ಆಗುತ್ತೆ ಅನ್ನೋದಕ್ಕೋಸ್ಕರ, ಕಟ್ಟಾಗಬಾರ್ದು ಅನ್ನೋದಕ್ಕೋಸ್ಕರ ಅದು ಹಾಕ್ಕೊಳ್ಳುವಂಥದ್ದು ಸ್ನೇಹಿತರೆ. ಮೈದಾ ಹಿಟ್ಟೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಂತರದಲ್ಲಿ 3ರಿಂದ 4 ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಂದರೆ ಬೆಣ್ಣೆ ಇತ್ತಂದರೆ ಅದನ್ನು ಸೇರಿಸ್ಕೊಳ್ಬೋದು ಸ್ನೇಹಿತರೆ. ನಾನಿಲ್ಲಿ ಎಣ್ಣೆಯನ್ನೇ ಹಾಕ್ಕೊಂಡು ಈ ರೀತಿಯಾಗಿ ಎಲ್ಲದನ್ನು ಹಿಟ್ಟಿಗೆಲ್ಲ ಹೊಂದ್ಕೊಳ್ಳೋ ರೀತಿ ಕಲಸ್ಬಿಟ್ಟು ಅದನ್ನು ಮುಷ್ಟಿ ಮಾಡಿ ನೋಡಿದ್ರೆ ನೋಡಿ ಈ ರೀತಿಯಾಗಿ ಬರಬೇಕು. ಈ ರೀತಿಯಾಗಿ ಬಂತು ಅಂದರೆ ಚೆನ್ನಾಗಿ ಇದೆ ಅಂತೇಳಿ ಇಷ್ಟು ಎಣ್ಣೆ ಹಾಕ್ಕೊಂಡು ಕಲಸ್ಕೊಳ್ಬೇಕು. ಎಣ್ಣೆ ಬಿಸಿಯಾಗಿರಬೇಕು, ಚೆನ್ನಾಗೇ ಬಿಸಿ ಮಾಡ್ಕೊಳ್ಬೇಕು. ನಂತರದಲ್ಲಿ ಕಾಯಿಸ್ಕೊಂಡಿರುವಂಥ ಬಿಸಿನೀರನ್ನು ಸೇರಿಸಿ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ನಾವು ಕಲಸ್ಕೊಳ್ಬೇಕು. ಈ ರೀತಿಯಾಗಿ ಒಂದು ಇದರಿಂದ ಸ್ಪೂನಿಂದ ಅಂದ್ಕೊಳ್ಬೇಕು. ನಂತರದಲ್ಲಿ ನಾವು ಕೈಯಿಂದ ಚೆನ್ನಾಗಿ ಕಲಸ್ಕೊಳ್ಬೇಕು ಸ್ನೇಹಿತರೆ. ನೀವು ಉಗುರು ಬೆಚ್ಚಗಿಂತ ಸ್ವಲ್ಪ ಹೆಚ್ಚಿಗೆನೇ ಕಲಸ್ಕೊಳ್ಳಿ, ಇಲ್ಲಾಂದರೆ ಉಗುರು ಬೆಚ್ಚಗೆ ಕಾಯಿಸ್ಕೊಂಡು ಅಂದ್ರೆ ನಡೆಯುತ್ತೆ ಸ್ನೇಹಿತರೆ. ನಂತರದಲ್ಲಿ ಚೆನ್ನಾಗಿ ನಾದ್ಕೊಂಡು ಈ ರೀತಿಯಾಗಿ ಉಂಡೆ ಮಾಡಿಕೊಂಡು ನಂತರದಲ್ಲಿ ನಾವು ನಮ್ಮ ಚಕ್ಲಿ ಒರಳು ಯಾವ ರೀತಿ ಇರುತ್ತೋ ಅದಕ್ಕೆ ತಕ್ಕಂಗೆ ಉಂಡೆಗಳನ್ನು ಮಾಡಿಟ್ಕೊಂಡು ನಾವು ಚಕ್ಲಿ ಒರಳಿಗೆ ಹಾಕ್ಕೊಂಡ್ಬಿಟ್ಟು ಒತ್ಕೊಂಡ್ವಿ ಅಂತಂದರೆ ಚಕ್ಲಿ ರೆಡಿಯಾಗುತ್ತೆ ಸ್ನೇಹಿತರೆ. ನೋಡಿ, ನಾನು ಹಿಟ್ಟೆಲ್ಲ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಇಲ್ಲ ನೀವು ಏನಾದರೂ ಒತ್ತ ಟೈಮಿಗೆ ಮಾಡ್ಕೊಳ್ತೀವಿ ಅಂತಂದ್ರೆ ಆವಾಗ್ಲೂ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಒಂದೇ ಸಲ ಎಲ್ಲ ಮಾಡಿಟ್ಕೊಳ್ತೀವಿ ಅಂತಂದರೆ ಈ ರೀತಿಯಾಗಿ ಮಾಡಿಬಿಟ್ಟು ಒಂದು ತಟ್ಟೆನಾದರೂ ಆಗಲಿ, ಇಲ್ಲ ಒಂದು ಬಟ್ಲೊಳಗಡೆ ಹಾಕಿ ಮುಚ್ಚಿಟ್ಬಿಡಬೇಕು. ಯಾಕಂದರೆ ಇದೇ ರೀತಿಯಾಗಿ ಓಪನ್ ಬಿಟ್ಬಿಟ್ವಿ ಅಂತಂದರೆ ಹಿಟ್ಟೆಲ್ಲ ಒಣಗಿ ಈ ಥರ ಡ್ರೈ ಡ್ರೈ ಆಗಿಬಿಡುತ್ತೆ. ಅದಕ್ಕೋಸ್ಕರನ ನಂತರದಲ್ಲಿ ಎಷ್ಟು ಬೇಕು ಅಷ್ಟನ್ನು ಮಾತ್ರ ನಾವು ಒತ್ಕೊಳ್ಬೇಕು. ತುಂಬಾ ಎಲ್ಲದನ್ನು ಒಂದೇ ಸಲ ಒತ್ತಿಟ್ಕೊಂಡ್ವಿ ಅಂತಂದರೆ ಖಂಡಿತವಾಗ್ಲೂ ಅದನ್ನು ಎಲ್ಲ ಡ್ರೈ ಆಗಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಮ್ಮ ಏನು ಎಣ್ಣೆ ಎಷ್ಟು ಇಟ್ಕೊಂಡಿರ್ತೀವಿ, ಕಡಾಯಿ ದೊಡ್ಡದ ಎಷ್ಟು ಚಕ್ಲಿಯನ್ನು ಇಡಿಸುತ್ತೆ ನೋಡಿಬಿಟ್ಟು ಅಷ್ಟನ್ನು ನೀವು ಒಂದು ಮಾಡಿಕೊಂಡ್ರೆ ಸಾಕಾಗುತ್ತೆ ಸ್ನೇಹಿತರೆ. ನಾನಿಲ್ಲಿ ಒಂದು ಚಿಕ್ಕ ಕಡಾಯಲ್ಲಿ ಇಟ್ಕೊಂಡಿದ್ನಲ್ವ, ಅದಕ್ಕೋಸ್ಕರ ಒಂದು 3ರಿಂದ 4 ಚಕ್ಲಿ ಮಾತ್ರ ಆಗ್ತಿತ್ತು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಒಂದು 4 ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೆ. ನೋಡಿ, ಎಣ್ಣೆಗೆ ಈ ರೀತಿ ಹಾಕ್ಬಿಡಿ. ಒಂದು ಏನು ರೊಟ್ಟಿ ಮಗ್ಚ ಕೈ ಬರುತ್ತಲ್ವ, ಅದರಲ್ಲಿ ತೊಗೊಂಡು, ಯಾಕಂದರೆ ನಿಮ್ಗೇನಾದರೂ ಸ್ವಲ್ಪ ಎಣ್ಣೆ ಬಿಸಿ ಆಗುತ್ತೆ ಕೈ ಈ ರೀತಿಯಾಗಿ ಅಂತ ಅನ್ನೋರು ಈ ರೀತಿಯಾಗಿ ಈಸಿಯಾಗಿ ನಿಧಾನಕ್ಕೆ ಎಣ್ಣೆ ಒಳಗಡೆ ಬಿಡಬೇಕು ಸ್ನೇಹಿತರೆ. ಎಲ್ಲವೂ ಚಕ್ಲಿಗಳು ಈ ರೀತಿಯಾಗಿ ಬರುತ್ತೆ. ಮೊದಲಿಗೆ ಮಾಡೋದಂಥದ್ದು ಖಂಡಿತವಾಗ್ಲೂ ರೊಟ್ಟಿ ಆಗಲಿ ಚಪಾತಿ ಆಗಲಿ ಯಾವುದೂ ಅಷ್ಟು ಇದಾಗಿ ಬಂದಿರೋದಿಲ್ಲ. ನಂತರದಲ್ಲಿ ಎಲ್ಲ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನಿಧಾನಕ್ಕೆ ನಮಗೆ ಸ್ವಲ್ಪ ಏನಂದರೆ ಮನಸ್ಸು ಕೊಟ್ಟು ಮಾಡುವಂಥ ತಾಳ್ಮೆ ನಮ್ಮಲ್ಲಿದ್ದಾಗ ಖಂಡಿತವಾಗ್ಲೂ ಎಲ್ಲದನ್ನು ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಅಷ್ಟೇ, ನಾವು ಗಡಿಬಿಡಿಯಲ್ಲೆಲ್ಲ ಮಾಡಿದ್ವಿ ಅಂತಂದ್ರೆ ಅದು ಮುರಿದೋಗೋದು ಹರಿದೋಗೋದು ಈ ರೀತಿಯಾಗಿ ಆಗ್ತಾ ಇರುತ್ತೆ. ಖಂಡಿತವಾಗ್ಲೂ ನೀವು ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಿ, ಹಾಗೆ ನಾಗರ ಪಂಚಮಿ ಬರ್ತಾ ಇದೆ, ಇನ್ನೇನು ಹಬ್ಬಗಳಿಗೆಲ್ಲ ಮಾಡಿ. ನಂತರದಲ್ಲಿ ಇನ್ನು ಮಳೆಗಾಲ ಬೇರೆ ಇದೆ, ಇವಾಗ ಮಾಡಿಕೊಟ್ರೆ ಮಕ್ಳುಗಳೆಲ್ಲ ತಿಂದ್ಬಿಟ್ಟು ಖುಷಿ ಪಡ್ತಾರೆ. ಹಾಗಾಗಿ ಖಂಡಿತವಾಗ್ಲೂ ಮಾಡಿ. ರೆಸಿಪಿ ಹೇಗೆ ಬಂದಿತ್ತು ಅಂತೇಳಿ ತಿಳಿಸಿ ಸ್ನೇಹಿತರೆ. ಇವತ್ತಿನ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆಯ್ತಂದರೆ ಖಂಡಿತವಾಗ್ಲೂ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಈ ರೆಸಿಪಿ ಇಷ್ಟ ಆಯ್ತಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ನಮ್ಮ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಮರೆದೇ ನಿಮ್ಮ ಪ್ರೀತಿಯ ಲೈಕ್ ಇರಲಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಒಂಬಣ್ಣ ಬರೋವರೆಗೂ ಕರ್ಕೊಳ್ಬೇಕು ಸ್ನೇಹಿತರೆ. ಅತಿಯಾಗಿ ತುಂಬಾ ಕಪ್ಪಾಗೋವರೆಗೂ ನೀವು ಫ್ರೈ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಒಂದು ಏನಪ್ಪ ಇದರಲ್ಲಿ ಇದು ಅಂತಂದರೆ, ಅದು ಚಕ್ಲಿ ಆಗಲಿ ಯಾವುದೇ ಎಣ್ಣೆಯಲ್ಲಿ ಕರಿಯೋ ಪದಾರ್ಥ ಯಾವುದೇ ಆಗಲಿ ಸ್ನೇಹಿತರೆ, ಅದಾಗಿದೆ ಅಂತಂದರೆ ನೀರಲ್ಲಿ, ಸಾರಿ ಸ್ನೇಹಿತರೆ, ಎಣ್ಣೆಯಲ್ಲಿ ಏನು ಗುಳ್ಳೆ ಗುಳ್ಳೆ ಬಬಲ್ಸ್ ಬರ್ತಾ ಇರ್ತಲ್ಲ ಅದು ಬರೋದಿಲ್ಲ. ಅವಾಗ ಆಗಿದೆ ಅಂತ ನಮಗೆ ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಬಂದಿದೆ ಚಕ್ಲಿ, ತುಂಬಾ ಚೆನ್ನಾಗಿ ಬಂದಿತ್ತು. ನನ್ನ ಮಕ್ಕಳಂತೂ ಬಂದಿದ್ದ ತಕ್ಷಣ ಅವ್ರಿಗೆ ಏನು ಮಾಡಿದ್ರು ಅಂದ್ರೂ ಮನೆ ಒಳಗಡೆ ಅದ್ರ ಪರಿಮಳ ತುಂಬಿಕೊಂಡಿರುತ್ತಲ್ವ, ಗೊತ್ತಾಗ್ತಾ ಇರುತ್ತೆ ಗಮ್ ಅನ್ನೋದು. ಹಾಗಾಗಿ ಮಮ್ಮಿ ಚಕ್ಲಿ ಮಾಡಿದ್ಯಾ ಅಂತ ಅಲ್ಲಿಂದನೇ ಕೇಳ್ಕೊಂಬರ್ತಿದ್ರು. ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.